ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರನವರು ಹಾಗೂ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರ ಸೂಚನೆ ಮೇರೆಗೆ ಇವತ್ತು ಮೈಸೂರು ನಗರ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡವಾಗಿತ್ತು ಇದನ್ನ ಪ್ರತಿಭಟನೆಯನ್ನ ನಮ್ಮ ಮಾಜಿ ಶಾಸಕರು ಹಾಗೂ ಅಲ್ಲಿ ನಗರಾಧ್ಯಕ್ಷರಾದಂತ ನಾಗೇಂದ್ರನವರ ನೇತೃತ್ವದಲ್ಲಿ ಮಾಡಲಾಯಿತು ಈ ಪ್ರಕರಣ ಇದೆ ಅದರ ವಿಚಾರವಾಗಿ ಧರ್ಮಸ್ಥಳ ಉಳಿಸಿ ಅನ್ನೋ ವಿಚಾರವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ನಾನು ಈ ರಾಜ್ಯ ಸರ್ಕಾರವನ್ನು ಮನವಿ ಮಾಡ್ತಾ ಇದ್ದೀನಿ ಪಾರದರ್ಶಕವಾಗಿ ಈ ತನಿಖೆ ನಡಿಬೇಕು ಯಾರು ಗಂಜಿ ಗಿರಾಕಿಗಳಿದ್ದಾರೆ ಈ ದುಡ್ಡನ್ನ ತೆಗೆದುಕೊಂಡು ಧರ್ಮಸ್ಥಳದ ಮೇಲೆ ಒಂದು ಆರೋಪವನ್ನು ಹೊರಿಸಿ ಅದಕ್ಕೆ ಕಳಂಕ ತರುವಂತ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ಕೂಡ್ಲೇ ಬಂಧಿಸಿ ಅವರಿಗೆ ಜೈಲ್ ಕಟ್ಟುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಬೇಕು ಮಾಡಲಿಲ್ಲ ಅಂತ ಹೇಳಿದ್ರೆ ಈಗಾಗಲೇ ಅನುಮಾನ ವ್ಯಕ್ತವಾಗಿದೆ ನಮ್ಗೆ ಏನಪ್ಪಾ ಅಂತಂದ್ರೆ ಎಲ್ಲೋ ರಾಜ್ಯ ಸರ್ಕಾರ ಧರ್ಮಸ್ಥಳವನ್ನ ತಮ್ಮ ಸರ್ಕಾರದ ವಶಕ್ಕೆ ಪಡೆಯುವಂತ ಕೆಲಸವನ್ನ ಎಲ್ಲೋ ಒಂದ್ ಕಡೆ ಮಾಡ್ತಾ ಇದೆ ಅನ್ನೋ ಒಂದು ಅನುಮಾನ ಕೂಡ ನಾವು ಒಂದು ಉಗ್ರವಾದ ಹೋರಾಟವನ್ನ ಮುಂದಿನ ನೀಡಲು ಮಾಡ್ಬೇಕಾಗತ್ತೆ ಇವತ್ತು ಸುಮಾರು ನೂರರಿಂದ ಇನ್ನೂರ ಐವತ್ತು ಕಾರ್ಗಳಲ್ಲಿ ಇವತ್ತು ನಾವು ಪ್ರವಾಸ ಮಾಡಲಿದ್ವಿ ನಾವು ದೇವರ ದರ್ಶನವನ್ನ ಪಡೆದು ಧರ್ಮಸ್ಥಳಕ್ಕೆ ಮೈಸೂರಿನಿಂದ ಹೋಗಿ ಅಲ್ಲಿ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನಕ್ಕೆ ನಾವು ಇವತ್ತು ಅಂದ್ಕೊಂಡಿದ್ವಿ ಆದ್ರೆ ಕಾರಣಾಂತರದಿಂದ ಅಲ್ಲಿ ಹತ್ತು ಸಾವಿರ ಸಂಖ್ಯೆ ಇವತ್ತು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ ಸೂಚನೆ ಮೇರೆಗೆ ನಾವು ಅದನ್ನ ಮುಂದಿನ ವಾರಕ್ಕೆ ನಾವು ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ ನಾನು ಎಲ್ಲ ಈ ರಾಜ್ಯದ ಜನತೆ ಮನವಿ ಮಾಡ್ತಾ ಇದ್ದೀನಿ ಹಾಗೂ ಈ ಮೈಸೂರಿನ ನಿವಾಸಿಗಳಿಗೂ ಮನವಿ ಮಾಡ್ತಾ ಇದ್ದೀನಿ ದಿನಾಂಕವನ್ನು ನಿಮಗೆ ತಿಳಿಸ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಅವತ್ತಿನ ದಿನ ಬಂದು ತಾವು ಕೂಡ ನಮ್ಮ ಜೊತೆ ಪ್ರವಾಸವನ್ನು ಮಾಡಿ ಧರ್ಮಸ್ಥಳದಲ್ಲಿ ಹೋಗಿ ದೇವರ ದರ್ಶನ ಪಡೆದು ಒಂದು ಜಾಗೃತಿ ಮೂಡಿಸುವಂತ ಕೆಲಸಕ್ಕೆ ನಾವು ಹೋಗ್ತಾ ಇದ್ದೀವಿ ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ